ಹಾಕ್ಲಾ?
ಎಷ್ಟು ಎಲ್ಲ ರವೆ ಒಂದೇ ಸಲ ಹಾಕ್ತೆ.
ಹ್ಞೂ ಒಂದು ಲೋಟ.
ಇದು ಬಿಲ್ಲೆ ಕಡುಬು ಮಾಡಲಿಕ್ಕೆ ಅಮ್ಮ ನೀರಿಟ್ಟು ಅದಕ್ಕೆ ಅಕ್ಕಿ ರವೆ ಹಾಕಿದ್ದಾರೆ. ಅನ್ನನೂ ಹಾಕಿದೆ ಅಮ್ಮ. ಎಷ್ಟು ಲೋಟ ನೀರು ಹಾಕಿದೆ? ಎರಡು ಲೋಟ ನೀರು, ಒಂದು ಲೋಟ ರವೆ, ಅನ್ನ ಒಂದು ಸ್ವಲ್ಪ ಅನ್ನ, ಉಳಿದಿರೋ ಅನ್ನ. ಈ ಕಡೆ ಚಿಕನ್ ಗ್ರೇವಿ ಆಗ್ತಾ ಇದೆ. ಚಿಕನ್ ಗ್ರೇವಿ ಕಡುಬು ಮಾಡ್ತಾರಮ್ಮ, ನಾನು ವೀಡಿಯೋ ಮಾಡ್ತೀನಿ ಅಷ್ಟೇ. ಬಿರಿಯಾನಿ ಮಾಡ್ತೀನಿ ನಾನು. ಬಿರಿಯಾನಿ ಅಂತೂ ಎಲ್ರಿಗೂ ಗೊತ್ತೇ ಇದೆ, ಬಟ್ ಸ್ಟಿಲ್ ಜೋಡಿಸಿಟ್ಟಿದ್ದಾರೆ ನಾನು ಬಿರಿಯಾನಿ ಮಾಡೋಕ್ಕೋಸ್ಕರ. ಇದನ್ನ ಮುದ್ದೆ ಅದಕ್ಕೆ ಉಡಿಸ್ಕೋಬೇಕಾ?
ಹ್ಞೂ ಹ್ಞೂ
ಬಟ್ ಕಟ್ಟಕ್ಕೆ ಬರಬೇಕಲ್ಲ ಇದು.
ಅಕ್ಕಿ ಹಿಟ್ಟು ಹಾಕ್ಕೋಬೇಕು ಮತ್ತೆ.
ಇನ್ನು ಅಕ್ಕಿ ಹಿಟ್ಟು ಹಾಕ್ಕೋಬೇಕು ಮತ್ತೆ.
ಹ್ಞೂ ಹ್ಞೂ
ಬೇ ರವೆ ಬೇಯ್ತಾ ಚೆನ್ನಾಗಿ?
ಹ್ಞೂ ಬೆಂದತ್ತು.
ಸರಿ, ಇದು ಅದು ನಾದ್ಕೊಂಡು ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿ ನಾದ್ಕೊಂಡು ರವೆ ಮತ್ತು ಅನ್ನನ ಹಾಕಿಬಿಟ್ಟು ಎರಡು ಲೋಟ ನೀರಲ್ಲಿ ಬೇಯಿಸ್ಕೊಂಡಿದ್ದು ಹಿಟ್ಟಿಗೆ ಇವಾಗ ಮತ್ತೆ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊಂಡು ಈ ಸಿಲಿಂಡರ್ ಶೇಪಲ್ಲಿ ಮಾಡ್ತಾಯಿದ್ದಾರಮ್ಮ.
ಹ್ಞೂ ಹ್ಞೂ
ಸಿಲಿಂಡರ್ ಶೇಪ್ ಮಾಡಿಬಿಟ್ಟು ಅದನ್ನು ಮತ್ತೆ ಬೇಯಿಸಬೇಕು ಕಡುಬು. ಇಷ್ಟು ಸಿಲಿಂಡರ್ಸ್ ಮಾಡಿಟ್ಟಿದ್ದಾರಮ್ಮ. ಇದಕ್ಕೆ ನಾನು ಸಿಲಿಂಡರ್, ಇದು ಸಿಲಿಂಡರ್ ಶೇಪ್ ಇರೋದ್ರಿಂದ ನಾನು ಇದು ಸಿಲಿಂಡರ್ಸ್ ಅಂತೀನಿ. ಇಷ್ಟು ಮಾಡಿಟ್ಟಾರೆ. ಇವಾಗ ಇದನ್ನು ಸ್ವಲ್ಪ ಲೈಟಾಗಿ ಬೇಯಿಸ್ಕೋಬೇಕು, ತುಂಬ ಏನಲ್ಲ. ಎಷ್ಟೊತ್ತು ಬೇಯಿಸ್ಬೇಕಮ್ಮ?
ಹ್ಞೂ ಅರ್ಧ ಗಂಟೆ ಬೇಯಿಸಿ.
ಅರ್ಧ ಗಂಟೆ. ಮತ್ತೆ ಅರ್ಧ ಗಂಟೆ ಬೇಯಿಸ್ಬೇಕಂತೆ.
ಹ್ಞೂ ಮತ್ತು ಅವೆಲ್ಲ
ಇದು ಇವಾಗ ಬೆಂದಿದೆ. ಒಂದು ದಾರನ ಅಮ್ಮ ಈ ಥರ ಹೆಬ್ಬೆರಳಿಗೆ ಕಟ್ಕೊಂಡಿದ್ದಾರೆ. ಎಲ್ಲಿಗಾರು ಕಟ್ಕೋಬೋದು, ಕಾಲಿಗೆ ಅಂತ ಇಲ್ಲ. ಅವಾಗಿನ ಕಾಲದವ್ರು ಹಾಗೆ ಸ್ವಲ್ಪ. ನಾನು ಬೇರೆ ಕಡೆ ಕಟ್ಕೊಂತಿದ್ದೆ. ಹ್ಞೂ,
ಕೊಳಂಬಿಗೆ ಕಟ್ಕೊಂತಿದ್ವಿ ನಾವು, ಕೊಳಂಬಿಗೆ ಇಲ್ಲಲ್ಲ.
ದೂರ ಇಡು ತಟ್ಟೆ, ದೂರ ಇಡು. ಹ್ಞೂ,
ಆರ್ಲಿ ಅಂತ ಇಟ್ಕೊಂಡು
ಸ್ವಲ್ಪ ಆರ್ಲಿ ಬಿಡು, ಸ್ವಲ್ಪ ಆರ್ಬೇಕಿದು. ಆರಿದ್ರೆ ಏನಾಗುತ್ತದು?
ಏನಾಗಲ್ಲ ಆರಿದ್ರು
ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ಇದು ಮಾಡ್ಬೋದಲ್ಲ, ಕೈ ಯಾಕೆ ಸುಟ್ಕೊತ ಇದೆಯಾ?
ಹೋಗುತ್ತಲ್ಲ ಅದು. ಆರಿದ್ರೆ ಏನಾಗಲ್ಲ.
ನೈಸ್ ಬರಲ್ಲ ಈಗಲ್ಲ,
ಹ್ಞೂ
ಬಿಸಿ ಇದ್ದಂಗೆ ಮಾಡಿದ್ರೆ ನೈಸ್ ಬರಲ್ಲ.
ಸಣ್ಣಕ್ಕೆ ಮಾಡಕ್ಕೆ ಹೆಂಗಾರು ಮಾಡ್ಬೋದು,
ನೈಸ್ ನೈಸ್.
ಹೆಂಗಾರು ಮಾಡ್ಬೋದು. ಐಸು ಬರ್ಬೋದು.
ಬಾಬು ಮಾಡಿ. ನಾನು ಅಕ್ಕಂತೀನಿ ಅಜ್ಜಿ, ನಾನು ಅಕ್ಕಂತೀನಿ.
ಯಾಕೆ ಅದೇನು ಹಾಳಾಯ್ತಾ ಈಗ ನೀನು ಹಾಕಿದ್ದು?
ತಿನ್ನಕ್ಕೆ ಕೊಡಕ್ಕೆ.
ನಮ್ಮನೆ ಸಾರಲ್ಲಿ ಇದು ಸ್ಪೆಷಲ್, ಈ ಥರ ಕಾಯಿ ಚೂರು ಹಾಕ್ತೀವಿ, ಕಾಯಿ ಪೀಸು.
ಅಜ್ಜಿ, ಬಿರಿಯಾನಿ ಪೀಸ್ ಹಾಕಜ್ಜಿ.
ಹ್ಞೂ.